Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರೋ ಒಂದು ಟಾಪಿಕ್ ಬಂದು ಘಾನಾ ಅನ್ನುವಂಥದ್ದು. ನಿಮಗೆಲ್ಲರಿಗೂ ಇತ್ತೀಚೆಗೆ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ತಮ್ಮ 5 ದೇಶಗಳ ಒಂದು ಪ್ರವಾಸ ಅಥವಾ 5 ದಿನಗಳ ಪ್ರವಾಸವನ್ನು ಹೊರಟಿದ್ದಾಗ ಸೊ ಘಾನಾಗೂ ಕೂಡ ಭೇಟಿ ನೀಡಿದ್ರು. ಸೊ ಘಾನಾದಲ್ಲಿ ಭೇಟಿ ನೀಡಿದ್ರು ನೀವು ಗೊತ್ತಿರೋ ಹಾಗೆ ಘಾನಾ ದೇಶದ ಅತ್ಯುನ್ನತ ಒಂದು ಪ್ರಶಸ್ತಿಯಾದಂತಹ ಒಂದು ಪ್ರಶಸ್ತಿಯನ್ನು ಕೂಡ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ಅಲ್ಲಿನ ಘಾನಾದ ಅಧ್ಯಕ್ಷರು ಕೂಡ ಅದನ್ನ ಗೌರವವನ್ನು ನೀಡಿ ಅವರನ್ನ ಆಹ್ವಾನಿಸಿದ್ರು. ಸೊ ಇದಿಷ್ಟು ನಮಗೆ ಗೊತ್ತಿರುವಂತಹ ನ್ಯೂಸ್ ಅಲ್ಲಿರುವಂತಹ ಇದು. ಸೊ ಘಾನಾ ಆಗಿದ್ರೆ ಭಾರತಕ್ಕೆ ಯಾಕೆ ತುಂಬಾ ಇಂಪಾರ್ಟೆಂಟು? ಸೊ ಅದು ನೆಕ್ಸ್ಟ್ ಲೈಕ್ ಫ್ಯೂಚರ್ ಲೈಕ್ ದೃಷ್ಟಿಯಿಂದ ಆಗಿರ್ಬೋದು ಅಥವಾ ಸ್ಟ್ರಾಟಜಿಕಲ್ ಆಸ್ಪೆಕ್ಟ್ ಇಂದನಾದ್ರೂ ಕೂಡ ಆಗಿರ್ಬೋದು. ಸೊ ಘಾನಾ ಬಗ್ಗೆ, ಅದ್ರ ಜೊತೆಗೆ ಭಾರತಕ್ಕೂ ಮತ್ತು ಘಾನಾ ರಾಷ್ಟ್ರಗಳಿಗೆ ಎರಡಕ್ಕೂ ಕೂಡ ಇರುವ ಒಂದು ಸಂಬಂಧವನ್ನ, ರಿಲೇಷನ್ಸ್ ಅನ್ನ ಅಥವಾ ಬೈಲ್ಯಾಟ್ರಲ್ ಟ್ರೇಡ್ ರಿಲೇಷನ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಹೋಗೋಣ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಘಾನಾ ಬಗ್ಗೆ ನೋಡೋದಾದ್ರೆ ಘಾನಾ ಅನ್ನುವಂಥದ್ದು ಇದೊಂದು ಪೂರ್ವದ ಒಂದು ಲೈಕ್ ಪಶ್ಚಿಮದ ಒಂದು ಆಫ್ರಿಕಾ ಕಾಂಟಿನೆಂಟ್. ಯೂಶಲಿ ಆಫ್ರಿಕಾವನ್ನು ನೋಡೋದಾದ್ರೆ ಪೂರ್ವ ಲೈಕ್ ದಕ್ಷಿಣ, ಉತ್ತರ ಮತ್ತು ಲೈಕ್ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮಗಳನ್ನ ನೋಡ್ತಾ ಬರ್ತೀವಿ. ಸೊ ಅದರಲ್ಲೂ ಕೂಡ ಸೊ ಪಶ್ಚಿಮದ ಭಾಗದಲ್ಲಿ ಕಂಡು ಬರುವಂತಹ ಒಂದು ಲೈಕ್ ಘಾನಾ ಅನ್ನುವಂಥದ್ದು ಪಶ್ಚಿಮ ಭಾಗದಲ್ಲಿ ಕಂಡು ಬರುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಲೈಕ್ ಇದು ಘಾನಾ ಅನ್ನುವಂಥದ್ದು ತುಂಬಾ ಚಿಕ್ಕ ರಾಷ್ಟ್ರ ಆಗಿದ್ರು ಕೂಡ ನೈಸರ್ಗಿಕವಾಗಿ ಖನಿಜಗಳ ದೃಷ್ಟಿಯಿಂದ ಅಥವಾ ಪೆಟ್ರೋಲಿಯಂ ದೃಷ್ಟಿಗಳಿಂದ ಮತ್ತು ಜೀವ ವೈವಿಧ್ಯತೆಯ ಒಂದು ದೃಷ್ಟಿಯಿಂದ ತುಂಬಾನೇ ಪ್ರಮುಖವಾದಂತಹ ಒಂದು ರಾಷ್ಟ್ರ ಆಗಿರುತ್ತೆ ಅನ್ನೋಂಥ ನೋಡ್ತಾ ಬರ್ಬೋದು. ಪಶ್ಚಿಮ ಆಫ್ರಿಕಾದ ಕೋಟರಿ ಐವರಿ ಅಥವಾ ಐವರಿ ಕೋಸ್ಟ್ ಅಂತ ಇದಕ್ಕೆ ಮುಂಚೆ ಕರೀತಾ ಇದ್ರು. ಸೊ ಇದ್ದಂತಹ ಈ ರಾಷ್ಟ್ರವನ್ನ ಯೂಶಲಿ ಐವರಿ ಕೋಸ್ಟ್ ಅಂತ ಕರೀತಾರೆ. ಈ ಕಡೆ ಇರುವಂತದ್ದು ಮೋಸ್ಟ್ಲಿ ಟೋಗೋ ಅನ್ನುವಂತಹ ರಾಷ್ಟ್ರ ಈ ಕಡೆ ಇದೆ. ಅಂಡ್ ಮೇಲ್ಗಡೆ ರಾಷ್ಟ್ರ ಬಂದಾಗ ನಿಮ್ಗೆ ಯೂಶಲಿ that other Burkina Faso ಅಂತ ಕರೀತಾರೆ. ಅಂದ್ರೆ ಯೂಶಲಿ ಬರ್ಕಿನಾ ಫಾಸಾ ಅನ್ನುವಂಥದ್ದು ಯೂಶಲಿ ಇಲ್ಲಿ ಕಂಡು ಬರುವಂತಹ ಈ ಮೂರು ರಾಷ್ಟ್ರಗಳ ಒಂದು ಲೈಕ್ ಏನು ಲೈಕ್ ಗಡಿಯನ್ನು ಹೊಂದಿರುವಂತಹ ರಾಷ್ಟ್ರವೇ ಘಾನಾ ರಾಷ್ಟ್ರ ಅನ್ನುವಂಥದ್ದು. ಇದರ ರಾಜಧಾನಿ ಅಕ್ರಾ ಅಂತಲೂ ಕೂಡ ಕರೀತಾರೆ. ಅಂದ್ರೆ ಕರಾವಳಿಯ ಒಂದು ನಗರವಾದಂತಹ ಅಕ್ರಾ, ACCRA ಎನ್ನುವಂತಹ ಅಕ್ರಾ ನಗರವು ಈ ಒಂದು ಘಾನಾ ರಾಷ್ಟ್ರದ ಅಥವಾ ಘಾನಾ ದೇಶದ ಒಂದು ರಾಜಧಾನಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಿರಲಿ. ಸೊ ಗಡಿಯಲ್ಲಿರುವ ರಾಷ್ಟ್ರಗಳು ನಿಮ್ಗೆ ಅವಾಗಲೇ ಹೇಳಿದಾಗಲೇ ಮೂರು ದೇಶಗಳೊಂದಿಗೆ ಈ ಘಾನಾ ರಾಷ್ಟ್ರ ಏನು ಘಾನಾ ದೇಶ ಗಡಿಗಳನ್ನ ಹೊಂದಿದೆ. ಸೊ ಈ ಕಡೆ ಬಂದು ನಿಮ್ಗೆ ಯೂಶಲಿ that ivory coast ರಾಷ್ಟ್ರ ಆಗಿರ್ಬೋದು, ಮೇಲ್ಗಡೆ ಬರ್ಕಿನೋ ಫಾಸಾ ರಾಷ್ಟ್ರ ಆಗಿರ್ಬೋದು, ಅಂಡ್ ಟೋಗೋ ರಾಷ್ಟ್ರ ಬಂದು ಪೂರ್ವಕ್ಕೆ ಟೋಗೋ ರಾಷ್ಟ್ರ, ಪಶ್ಚಿಮಕ್ಕೆ ಐವರಿ ಕೋಸ್ಟ್ ಅಂಡ್ ಉತ್ತರಕ್ಕೆ ಬರ್ಕಿನಾ ಫಾಸಾ, ಮೂರು ರಾಷ್ಟ್ರಗಳ ಒಂದು ಗಡಿಯನ್ನು ಹೊಂದಿದೆ. ದಕ್ಷಿಣಕ್ಕೆ ಅಟ್ಲಾಂಟಿಕ್ ಓಷನ್ ಅಥವಾ ಗಲ್ಫ್ ಆಫ್ ಗಿನಿಯಾ ಅನ್ನುವಂತಹ ಯೂಶಲಿ ಓಷನ್ ಅನ್ನು ಕೂಡ ದಕ್ಷಿಣಕ್ಕೆ ಹೊಂದಿದೆ ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತಿರಲಿ. ಸೊ ಇನ್ನ ಲೈಕ್ ಪರ್ವತಗಳು ಬಂದಾಗ ಈ ರಾಷ್ಟ್ರದಲ್ಲಿ ತುಂಬಾ ಹೆಚ್ಚು ಹೆಚ್ಚು ಪರ್ವತಗಳು ಅಂದ್ರೆ ಮೌಂಟೇನ್ಗಳು ತುಂಬಾ ಕಂಡು ಬರ್ತವೆ. ಸೊ ಅಫಡಾಲ್ಜೋ ಅನ್ನುವಂಥದ್ದು ಅಥವಾ ಮೌಂಟ್ ಡಿಜೊಬುಬೋ ಅನ್ನುವಂಥದ್ದು ಅಥವಾ ಮೌಂಟ್ ಟೊರೋಗ್ಬಾನಿ ಅನ್ನುವಂಥದ್ದು. ಸೊ ಇವೆಲ್ಲವೂ ಕೂಡ ಟೋಗೋ ಗಡಿ ಏನಿದೆ ಅಂದ್ರೆ ಈ ರಾಷ್ಟ್ರಗಳ ಒಂದು ಈ ಟೋಗೋ ಅಂದ್ರೆ ಪಶ್ಚಿಮದ ಒಂದು ಪೂರ್ವದಲ್ಲಿರುವಂತಹ ಏನು ಟೋಗೋ ಇದೆ, ಆ ಟೋಗೋ ರಾಷ್ಟ್ರದ ಗಡಿಯಲ್ಲಿ ಈ ಎಲ್ಲಾ ಪರ್ವತಗಳು ಹೆಚ್ಚು ಕಂಡು ಬರ್ತವೆ ಅನ್ನುವಂಥದ್ದು. ಅಂಡ್ ಘಾನಾ ಅನ್ನುವಂತಹ ಈ ರಾಷ್ಟ್ರವು ಕೂಡ ಕ್ವಾಹು ಅನ್ನುವಂತಹ ಪ್ರಸ್ಥಭೂಮಿಯನ್ನು ಹೊಂದಿದೆ ಅಥವಾ ಪ್ರಸ್ಥಭೂಮಿಯ ಒಂದು ರೀಜನ್ ಅಲ್ಲಿ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಸೊ ಕ್ವಾಹ ಅನ್ನುವಂತಹ ಅಥವಾ ಕ್ವಾಹು ಅಂತಲೂ ಕೂಡ ಕರೀತಾರೆ. ಕ್ವಾಹು ಅನ್ನುವಂತಹ ಒಂದು ಪ್ಲಾಟ್ಯೂ ಅಥವಾ ಪ್ರಸ್ಥಭೂಮಿನಲ್ಲಿ ಇದು ಮುಖ್ಯವಾಗಿ ಕಂಡು ಬರುವಂತಹ ಇದು.
ಸೊ ಇನ್ನು ಸರೋವರಗಳು ಬಂದಾಗ ಇನ್ನು ಮುಖ್ಯವಾಗಿ ನೋಡ್ತಾ ಬರ್ಬೋದು, ಲೇಕ್ ಓಲ್ಟಾ ಅನ್ನುವಂಥದ್ದು ಈ ಘಾನಾ ರಾಷ್ಟ್ರದ ಒಂದು ಜೀವ ನದಿ ಅಂತಾನೆ ಕೂಡ ಕರೀತಾರೆ. ಸೊ ಅಂದ್ರೆ ಲೇಕ್ ಓಲ್ಟಾ, ಲೇಕ್ ಓಲ್ಟಾ ಅನ್ನುವಂತಹ ಒಂದು ಓಲ್ಟಾ ಅನ್ನುವಂತಹ ನದಿ ಈ ಒಂದು ರಾಷ್ಟ್ರದ ಜೀವ ನದಿಯಾಗಿ ಇರುತ್ತೆ. ಈ ನದಿ ಅನೇಕ ಸರೋವರಗಳನ್ನ, ಅಂದ್ರೆ ದೊಡ್ಡ ಪ್ರಮಾಣದ ಒಂದು ಕೆರೆಗಳು ಅಥವಾ ಕನ್ನಡದಲ್ಲಿ ಕೆರೆಗಳು ಅಂತಾನೂ ಕೂಡ ಕರ್ಕೋಬಹುದು ಅಥವಾ ಸರೋವರಗಳು ಅಂತಾನೂ ಕೂಡ ಕರ್ಕೋಬಹುದು. ಈ ಸರೋವರಗಳನ್ನ ಸೊ ಇದು ಸೃಷ್ಟಿ ಮಾಡುತ್ತೆ ಅನ್ನುವಂಥದ್ದು. ಸೊ ಅಕಸಾಂಬೋ ಅನ್ನುವಂತಹ ಅಣೆಕಟ್ಟನ್ನ ಕಟ್ಟಲ್ ಮೂಲಕ ಇದೊಂಥರ ಜಾಗತಿಕವಾಗಿ ಲೈಕ್ ಪ್ರಪಂಚದಲ್ಲೇ ಅತಿ ದೊಡ್ಡ ಕೃತಕ ಸರೋವರ ಅಂತ ಕರಿತೀವಿ. ಯೂಶಲಿ ಇಲ್ಲಿ ನಿಮಗೆ ಒಂದು ಸರೋವರಕ್ಕೆ ಯೂಶಲಿ ಡ್ಯಾಮ್ ಅನ್ನ ಕಟ್ಟಲಾಗಿದೆ, ಅದನ್ನ ಅಕಸಾಂಬೋ ಡ್ಯಾಮ್ ಅಂತಾನೂ ಕೂಡ ಕರೀತಾರೆ. ಸೊ ಅದ್ರ ಮೂಲಕ ಇಲ್ಲಿ ಬ್ಲ್ಯಾಕ್ ವೋಲ್ಟಾ ಆಗಿರ್ಬೋದು, ವೈಟ್ ವೋಲ್ಟಾ ಆಗಿರ್ಬೋದು, ಓಟಿ ನದಿಗಳು ಇವೆಲ್ಲವೂ ಕೂಡ ನಿಮಗೆ ಇಲ್ಲಿ ಓಟಿ ನದಿ, usually white Volta and black Volta, so ಇವೆಲ್ಲವೂ ಕೂಡ ಈ ರಾಷ್ಟ್ರದಲ್ಲಿ ಕಂಡು ಬರುವಂತಹ ಪ್ರಮುಖವಾದಂತಹ ಜೀವ ನದಿಗಳು ಅಂತ ನಿಮಗೆಲ್ಲ ಗೊತ್ತಿರಬೇಕಾಗತ್ತೆ. ಅದ್ರ ಜೊತೆಗೆ ಎಕಾನಮಿ ವೈಸ್ ನೋಡ್ತಾ ಬಂದಾಗ ಮುಖ್ಯವಾಗಿ ಚಿನ್ನವನ್ನ ಅಥವಾ ಕೋಕೋವನ್ನ ಅಥವಾ ತೈಲವನ್ನ, ಇತ್ತೀಚೆಗೆ ತೈಲವನ್ನು ಕೂಡ ಈ ರಾಷ್ಟ್ರದಲ್ಲಿ ಕಂಡುಹಿಡಿಯಲಾಗಿದೆ. ಇದಕ್ಕೆ ಮುಂಚೆ ಕೋಕೋವನ್ನ ಅಂದ್ರೆ ಯೂಶಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಡಾರ್ಕ್ ಚಾಕ್ಲೇಟ್ ನಾವೇನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಆ ಡಾರ್ಕ್ ಚಾಕ್ಲೇಟ್ಗೆ ಕಚ್ಚಾ ವಸ್ತುವಾಗಿ ಅಥವಾ ರಾ ಮೆಟೀರಿಯಲ್ ಆಗಿ ಕೋಕೋವನ್ನ ಈ ರಾಷ್ಟ್ರದಲ್ಲಿ ಬೆಳೆಯಲಾಗುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಈ ದೇಶದಲ್ಲಿ ಚೀನಾದ ನಿಕ್ಷೇಪಗಳು ಅಥವಾ ಚೀನಾದ ಚಿನ್ನದ ಒಂದು ಗಣಿಗಾರಿಕೆಯನ್ನ ಅತಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಮಾಡಲಾಗುತ್ತೆ. ಅಂಡ್ ಇತ್ತೀಚೆಗೆ ಈ ರಾಷ್ಟ್ರದಲ್ಲಿ ತೈಲವನ್ನು ಕೂಡ ಕಂಡುಹಿಡಿಯಲಾಗಿದೆ. ಅದ್ರ ಜೊತೆಗೆ ರೇರ್ ಅರ್ತ್ ಮೆಟೀರಿಯಲ್ಸ್ ಅಂತ ನಾವೇನ್ ಕರಿತೀವಿ, ಸೊ ಈ rare earth materials like for example lithium ಆಗಿರ್ಬೋದು ಅಥವಾ ಲೈಕ್ ಈ ತರ ಲೈಕ್ ನಾನಾ ಒಂದು ಏನು ಲೈಕ್ ಕಡಿಮೆ ಪ್ರಮಾಣದಲ್ಲಿ ಅಂಡ್ ಹೆಚ್ಚು ಬೇಡಿಕೆಯಿಂದ ಇರುವಂತಹ ಲೋಹಗಳು ಕೂಡ ಈ ಘಾನಾ ರಾಷ್ಟ್ರದಲ್ಲಿ ಕಂಡು ಬರ್ತವೆ. ಅವು ಈ ದೇಶದ ಒಂದು ಆರ್ಥಿಕತೆಗೆ ಬೆನ್ನೆಲುಬಾಗಿದೆ ಅಂತಾನೆ ತಪ್ಪಾಗ್ಲಾರ್ದು. ಸೊ ಇದಿಷ್ಟು ಘಾನಾ ಬಗ್ಗೆ ಇರುವಂತಹ ಮಾಹಿತಿ. ಘಾನಾ ಅನ್ನುವಂಥದ್ದು ಆಫ್ರಿಕಾ ಖಂಡದ ಒಂದು ಪಶ್ಚಿಮಕ್ಕೆ ಕಂಡುಬರುವ ರಾಷ್ಟ್ರವಾಗಿದ್ದು ಮೂರು ದೇಶಗಳಿಂದ ಸುತ್ತುವರೆದಿರ್ತದೆ. ಇದೊಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಥವಾ ಪ್ರಜಾಪ್ರಭುತ್ವವನ್ನು ಹೊಂದಿಕೊಂಡಿರುವಂತಹ ರಾಷ್ಟ್ರ ಅಂತ ಭಾವಿಸ್ತೀವಿ. ಸೊ ಈ ದೇಶದ ಒಂದು ಪ್ರಮುಖವಾದಂತಹ ಜೀವ ನದಿ ಬಂದು ವೋಲ್ಟಾ ಅನ್ನುವಂಥದ್ದು. ಈ ವೋಲ್ಟಾ ಇದಕ್ಕೆ ಲೈಕ್ ಕೃತಕವಾಗಿ ಒಂದು ಡ್ಯಾಮ್ ಅನ್ನು ಕಟ್ಟೋದ್ರ ಮೂಲಕ ಪ್ರಪಂಚದಲ್ಲೇ ಅತಿ ದೊಡ್ಡ ಸರೋವರ ಅಥವಾ ಒಂದು ಲೈಕ್ ಡ್ಯಾಮ್ ಅನ್ನು ಕೂಡ ಬಿಲ್ಡ್ ಮಾಡಲಾಗಿದೆ. ಸೊ ಈ ದೇಶದಲ್ಲಿ ವೈಟ್ ವೋಲ್ಟಾ, ಬ್ಲ್ಯಾಕ್ ವೋಲ್ಟಾ ಅಥವಾ ಯಟಿ ಅನ್ನುವಂತಹ ಅಥವಾ ಓಟಿ ಅನ್ನುವಂತಹ ರಿವರ್ಗಳು ಜೀವನದಿ ಆಗಿರುತ್ತೆ. ಅಂಡ್ ಎಕಾನಮಿ ವೈಸ್ ಬಂದಾಗ ಮುಖ್ಯವಾಗಿ ಲೈಕ್ ಚಿನ್ನ ಆಗಿರ್ಬೋದು, ಚಿನ್ನದ ಒಂದು ಪ್ರೊಡಕ್ಷನ್ ಆಗಿರ್ಬೋದು ಅಥವಾ ಕೋಕೋಗಳ ಪ್ರೊಡಕ್ಷನ್ ಆಗಿರ್ಬೋದು ಅಂಡ್ ತೈಲಗಳ ಒಂದು ನಿಕ್ಷೇಪಗಳ ತೈಲವನ್ನು ಹೊರತೆಗೆಯುವುದು ಅನ್ನೋದು ಇದು ಆರ್ಥಿಕತೆಗೆ ಒಂದು ದೊಡ್ಡ ಬೆಂಬಲವಾಗಿ ಇರುತ್ತೆ ಅನ್ನುವಂಥದ್ದು. ಪರ್ವತಗಳು ಬಂದಾಗ ಅವಾಗಲೂ ಕೂಡ ಪರ್ವತಗಳು ಮಾತಾಡಿದ್ವಿ. ಅಂಡ್ ರಾಜಧಾನಿ ಬಂದು ಕೂಡ ಅಕ್ರಾ ಅಂತಲೂ ಕೂಡ ಕರ್ಕೋತಾರೆ. ಇದಿಷ್ಟು ಮಾಹಿತಿ. ಅಂಡ್ ಇತ್ತೀಚೆಗೆ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಭೇಟಿ ಕೊಟ್ಟಾಗ ಮುಖ್ಯವಾಗಿ ದ್ವಿಪಕ್ಷೀಯ ಸಹಕಾರ ಅಂತ ಕರಿತೀವಿ, ಅಂದ್ರೆ ಬೈಲ್ಯಾಟ್ರಲ್ ಕೋಆಪರೇಷನ್ಸ್ ಇವೆರಡೂ ರಾಷ್ಟ್ರಗಳ ನಡುವೆ, ಅಂದ್ರೆ ಭಾರತ ಮತ್ತು ಘಾನಾ ರಾಷ್ಟ್ರಗಳ ನಡುವೆ ಮುಖ್ಯವಾಗಿ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ಅಂಡ್ ಫ್ಯೂಚರ್ಗೆ ಸಂಬಂಧಪಟ್ಟ ಹಾಗೆ ರೇರ್ ಅರ್ತ್ ಮೆಟೀರಿಯಲ್ ಆಗಿರ್ಬೋದು, ತೈಲಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಥವಾ ಮಾಹಿತಿ ತಂತ್ರಜ್ಞಾನಗಳ ವಿನಿಮಯವಾಗಿರ್ಬೋದು, ಅಂಡ್ ಲೈಕ್ ಕೋಆಪರೇಷನ್ ಜಾಗತಿಕ ಮಟ್ಟದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಗ್ಲೋಬಲ್ ಸೌತ್ ಅಂತ ಕರಿಕೋತೀವಿ. ಅಂದ್ರೆ ಯೂಶಲಿ ಒಂದು ಲೈಕ್ ಈಕ್ವಟೋರಿಯಲ್ಗಿಂತ ಸೌತ್ ಇರುವಂತಹ ರಾಷ್ಟ್ರಗಳನ್ನ ಸೊ ಲೈಕ್ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ಆ ಜಾಗತಿಕ ಮಟ್ಟದಲ್ಲಿ ಈ ಗ್ಲೋಬಲ್ ಸೌತ್ ಇರುವಂತಹ ರಾಷ್ಟ್ರಗಳ ಒಂದು ದನಿಗೆ ಕರೆ ಕೊಡುವಂತಹ, ಒತ್ತು ನೀಡುವಂತಹ ಕೆಲಸವನ್ನ ಲೈಕ್ ನಮ್ಮ ಭಾರತ ದೇಶ ಮಾಡ್ತಾ ಇದೆ. ಆ ಭಾರತ ದೇಶಕ್ಕೆ ಬೆಂಬಲವಾಗಿ ಆಲ್ರೆಡಿ ಇವೆಲ್ಲ ದೇಶಗಳು ನಿಂತಿದೆ. ಹಾಗೆ ಕೂಡ ಮುಂದೆ ಕೂಡ ಆ ಬೆಂಬಲವನ್ನ ಮತ್ತಷ್ಟು ಎಷ್ಟು ಪ್ರಮಾಣದಲ್ಲಿ ಕೊಡೋ ರೀತಿಯಲ್ಲಿ ಮಾತುಕತೆಗಳು ಆಗಿದೆ. ಸೊ ಅದ್ರ ಜೊತೆಗೆ ಲೈಕ್ ಸ್ಟ್ರಾಟಜಿಕ್ ಆಗಿ ಲೈಕ್ ಒಂದಷ್ಟು ಕೆಲಸಗಳನ್ನು ಕೂಡ ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಸೊ ನಮಗೆ ಬೇಕಾದಂತ ಯೂಶಲಿ ಲೈಕ್ UPI ಆಗಿರ್ಬೋದು, ಅಂದ್ರೆ ಏಕೀಕೃತ ಪಾವತಿ ಇಂಟರ್ಫೇಸ್ ಅಂತ ನಾವೇನ್ ಕರಿತೀವಿ ಅದನ್ನ ಯೂಶಲಿ ಲೈಕ್ ಮೂಲಸೌಕರ್ಯಗಳನ್ನ ಹೇಗೆ ವರ್ಕ್ ಆಗ್ತಿದೆ, ಅದನ್ನ ಹೇಗೆ ನೀವು ಕೂಡ ಲೈಕ್ ಅಪ್ಲೈ ಮಾಡ್ಕೋಬಹುದು, ಬಳಸ್ಕೋಬಹುದು ಅನ್ನುವಂತಹ ಲೈಕ್ ಮಾಹಿತಿಯನ್ನು ಕೂಡ ಘಾನಾ ರಾಷ್ಟ್ರಕ್ಕೆ ಕೊಡಲಾಗಿದೆ. ಅದ್ರ ಜೊತೆಗೆ ಒಂದಷ್ಟು MOU, memorandum of understanding ಅಂತ ಇಂಗ್ಲಿಷಲ್ಲಿ ಕರಿತೀವಿ, ಅಥವಾ ಕನ್ನಡದಲ್ಲಿ ತಿಳುವಳಿಕೆಯ ಒಪ್ಪಂದಗಳು ಅಂತ ಕರಿತೀವಿ. ಸೊ ಸಾಂಸ್ಕೃತಿಕ ಸಂಬಂಧಪಟ್ಟ ಹಾಗೆ ಅಥವಾ ಭಾರತೀಯ ಮಾನದಂಡಗಳ ಒಂದು ಬ್ಯೂರೋ ಮತ್ತು ಘಾನಾ ಮಾನದಂಡಗಳ ಪ್ರಾಧಿಕಾರ ಇವೆರಡು ಸೇರ್ಕೊಂಡು ಒಂದಷ್ಟು ಪ್ರಾಮಾಣಿಕರಕ್ಕೆ ಅಥವಾ ಅನುಸರಣಾ ಮೌಲ್ಯಮಾಪನದಲ್ಲಿ ಒಂದಷ್ಟು MOU ಕೂಡ ಸೈನ್ ಮಾಡ್ಕೊಂಡಿದ್ದಾವೆ. ಅಂಡ್ ಘಾನಾದಲ್ಲೂ ಕೂಡ ಒಂದಷ್ಟು ಸಾಂಪ್ರದಾಯಿಕವಾದಂತಹ ಔಷಧ ವ್ಯವಸ್ಥೆಯನ್ನು ಅಲ್ಲೂ ಕೂಡ ಹೊಂದಿದೆ. ನಮಗೆಲ್ಲ ಭಾರತದಲ್ಲೂ ಕೂಡ ಆಯುರ್ವೇದಿಕ್ ಸಂಬಂಧಪಟ್ಟ ಹಾಗೆ ಫೇಮಸ್ ಆಗಿದೆ. ಇವೆರಡನ್ನೂ ಕೂಡ ಲಿಂಕ್ ಮಾಡುವಂತಹ, ಇವೆರಡನ್ನೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಅಧ್ಯಯನ ಮಾಡುವಂತಹ, ಆ ಮೂಲಕ ಘಾನಾದಲ್ಲಿ ಕಂಡು ಬರುವಂತಹ ಒಂದಷ್ಟು ಚಿಕಿತ್ಸಾ ಕ್ರಮಗಳನ್ನು ಭಾರತದಲ್ಲೂ ಲೈಕ್ ಇಂಪ್ಲಿಮೆಂಟ್ ಮಾಡ್ಕೊಳ್ಳುವಂಥದ್ದು, ಭಾರತದಲ್ಲಿ ಕಂಡು ಬರುವಂತಹ ಅತ್ಯುತ್ತಮ ಆರೋಗ್ಯ ಲೈಕ್ ಏನು ಆಯುರ್ವೇದಿಕ್ ಇದನ್ನ ಘಾನಾ ರಾಷ್ಟ್ರದಲ್ಲಿ ಕೂಡ ಅಳವಡಿಸಿಕೊಳ್ಳುವಂಥದ್ದು, ಇವೆರಡನ್ನೂ ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಇದರ ಜೊತೆಗೆ ಉನ್ನತ ಮಟ್ಟದಲ್ಲಿ ಸಂವಾದಗಳನ್ನ ಸಾಂಸ್ಥಿಕೀಕರಣಗಳನ್ನು ಇನ್ಸ್ಟಿಟ್ಯೂಷನಲೈಸ್ ಮಾಡೋದಕ್ಕೆ ಅಂಡ್ ನಿಯಮಿತವಾಗಿ ಈ ರೀತಿಯಾದಂತಹ ದ್ವಿಪಕ್ಷೀಯ ಸಹಕಾರ ಕಾರ್ಯವಿಧಾನಗಳನ್ನು ಪರಿಶೀಲಿಸೋದಕ್ಕೆ ಒಂದಷ್ಟು ಮಾತುಕತೆಗಳನ್ನು ಕೂಡ ಆಡಲಾಗಿದೆ. ಇದು ಮುಖ್ಯವಾಗಿ ಈ ಕಂಡಂತಹ ಇದು. ಸೊ ಅದ್ರ ಜೊತೆಗೆ ಘಾನಾ ಮತ್ತು ಭಾರತದ ಒಂದು ಸಂಬಂಧವನ್ನ ಲೈಕ್ ಬೈಲ್ಯಾಟ್ರಲ್ ರಿಲೇಷನ್ಸ್ ಅಂತ ನೋಡ್ತಾ ಬಂದಾಗ ಮುಖ್ಯವಾಗಿ 1953ರಲ್ಲಿ ಭಾರತ 1953ರಲ್ಲಿ ಆಫ್ರಿಕಾದಲ್ಲಿ ತನ್ನ ಪ್ರತಿನಿಧಿ ಕಚೇರಿಯನ್ನ ತೆರೆಯಲಾಗುತ್ತೆ. ಅಂದ್ರೆ ಆಕ್ರಾದಲ್ಲಿ ತನ್ನ ಪ್ರತಿನಿಧಿ ಕಚೇರಿಯನ್ನ ತರಲಾಗುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 1957ರಲ್ಲಿ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದ ಒಂದು ರಾಜತಾಂತ್ರಿಕ ಒಂದೇನೋ ಸಂಬಂಧವನ್ನು, ಯಾಕೆಂದ್ರೆ ಘಾನಾಗೆ ಸ್ವತಂತ್ರ ಬಂದಿದ್ದು 1957ರಲ್ಲಿ, ನಮ್ಗೆಲ್ಲ ಗೊತ್ತಿರೋ ಭಾರತಕ್ಕೆ 1947ರಲ್ಲಿ ಪಟ್ಟರೆ ಈ ಘಾನಾ ಅನ್ನುವಂತಹ ರಾಷ್ಟ್ರಕ್ಕೆ 1957ರಲ್ಲಿ ಸ್ವಾತಂತ್ರ್ಯವನ್ನು ಪಡೆಯಲಾಗುತ್ತೆ. ಆ ನಂತರದಲ್ಲೇ ಸ್ವಾತಂತ್ರ್ಯ ಬಂದ ತಕ್ಷಣದಿಂದಲೇ ಕೂಡ ಪೂರ್ಣ ಪ್ರಮಾಣದಲ್ಲಿ ರಾಜತಾಂತ್ರಿಕ ಒಂದು ಸಂಬಂಧವನ್ನ ಭಾರತ ಹೊಂದಿದೆ ಅನ್ನುವಂಥದ್ದು. ಅದ್ರ ಜೊತೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅವಾಗಲೇ ಹೇಳಿದಾಗೆ ಹಂಚಿಕೆಯ ಒಂದು ಲೈಕ್ ಜಾಗತಿಕ ವೇದಿಕೆಗಳು, ಅಂದ್ರೆ ಈ ಲೈಕ್ ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರಗಳು ಅಥವಾ ಕಲೋನೈಸ್ಡ್ ಆಗಿದ್ದಂತಹ ರಾಷ್ಟ್ರಗಳ ಒಂದು ನಾಯಕನಾಗಿ ಅವ್ರಿಗೆ ಎಲ್ಲರೂ ಕೂಡ ದನಿ, ಆ ಎಲ್ಲ ರಾಷ್ಟ್ರಗಳು ಕೂಡ ಏನು ಬೇಕು ಏನು ಬೇಡ, ಯಾವ ಮಟ್ಟದಲ್ಲಿ ಅವಕ್ಕೆ ಅಭಿವೃದ್ಧಿ ಹೊಂದಬೇಕು, ಎಷ್ಟು ಮಟ್ಟಿಗೆ ಸಹಕಾರ ಸವಲತ್ತುಗಳು ಬೇಕು, ಈ ರೀತಿಯಾಗಿ ದನಿಯಾಗುವ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಸೊ ಈ ರೀತಿ ಆಗಿರ್ಬೋದು. ಅಂಡ್ ಎಕಾನಮಿ ಅಥವಾ ಆರ್ಥಿಕ ಸಂಬಂಧಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಮುಖ್ಯವಾಗಿ ಚಿನ್ನ, ಕೋಕೋ, ಗೋಡಂಬಿ ಇವೆಲ್ಲವೂ ಕೂಡ ಭಾರತಕ್ಕೆ ರಫ್ತು ಮಾಡುತ್ತೆ. ಭಾರತದಿಂದ ಮುಖ್ಯವಾಗಿ ಹೋಗುವಂಥದ್ದು ಔಷಧಿಗಳು, ಮೆಡಿಸಿನ್ಗಳಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂತಹ ಯಂತ್ರೋಪಕರಣಗಳಾಗಿರ್ಬೋದು, ಒಂದು ಟೆಕ್ಸ್ಟೈಲ್ಗಳನ್ನ ಭಾರತ ಘಾನಾ ದೇಶಕ್ಕೆ ರಫ್ತನ್ನ ಮಾಡುತ್ತೆ.
ಸೊ ಬಟ್ ಮುಖ್ಯವಾಗಿ ನಮ್ದು ಇಂಬ್ಯಾಲೆನ್ಸ್ ಇರುತ್ತೆ, ಟ್ರೇಡ್ ಬಂದಾಗ ತುಂಬಾ ಇಂಬ್ಯಾಲೆನ್ಸ್ ಇರುತ್ತೆ. ಯಾಕೆ ಅಂದ್ರೆ ಮುಖ್ಯವಾಗಿ ಘಾನಾದಿಂದ ನಾವು ದೊಡ್ಡ ಪ್ರಮಾಣದಲ್ಲಿ ಚಿನ್ನವನ್ನ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಸೊ ಆ ದೃಷ್ಟಿಯಿಂದಾಗಿ ಸೊ ಇಂಬ್ಯಾಲೆನ್ಸ್ ಕೂಡ ಇರುತ್ತೆ. ಅಂಡ್ ಅಭಿವೃದ್ಧಿ ಯೋಜನೆಗಳು ಅಥವಾ ಹಣಕಾಸಿನ ನೆರವು ಅಂತ ಕರಿತೀವಿ. ಭಾರತ ಲೈಕ್ ದೊಡ್ಡ ಪ್ರಮಾಣದಲ್ಲಿ ಈ ರೀತಿಯ ಸಣ್ಣ ಪುಟ್ಟ ರಾಷ್ಟ್ರಗಳೇನಿದೆ ಆಫ್ರಿಕಾದಲ್ಲಿರುವಂತಹ ರಾಷ್ಟ್ರಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಒಂದು ಆರ್ಥಿಕವಾದಂತಹ ಹಣಕಾಸಿನ ಅನುದಾನಗಳನ್ನು ನೀಡೋದ್ರ ಮೂಲಕ ಅಲ್ಲಿನ ಮೂಲ ಸೌಕರ್ಯಗಳನ್ನ ಲೈಕ್ ಹೆಚ್ಚು ಏನು ಇನ್ನೊಂದಷ್ಟು ಲೈಕ್ ಮೂಲ ಸೌಕರ್ಯಗಳ ಒಂದು ಕಾರ್ಯಕ್ಷಮತೆಯನ್ನು ಹೆಚ್ಚಳ ಮಾಡೋದಕ್ಕೋಸ್ಕರ ಒಂದಷ್ಟು ಅನುದಾನಗಳನ್ನು ಕೂಡ ನೀಡ್ತಾ ಬಂದಿದೆ. ಅದಾಗಿರ್ಬೋದು. ಅಂಡ್ ಡಿಜಿಟಲ್ ಸಹಯೋಗ ಅಂತ ಕರಿತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ UPI ಏನಿದೆ ಅದಾಗಿರ್ಬೋದು, ಅಥವಾ ಲೈಕ್ ಸೆಂಟರ್ ಫಾರ್ ಎಕ್ಸಲೆನ್ಸ್ಗಳಾಗಿರ್ಬೋದು, IT ಸಂಶೋಧನೆಗಳಾಗಿರ್ಬೋದು, ಶಿಕ್ಷಣ ಕೇಂದ್ರಗಳಾಗಿರ್ಬೋದು, ಇವೆಲ್ಲಕ್ಕೂ ಕೂಡ ಭಾರತ ಬೆನ್ನೆಲುಬಾಗಿ ಈ ಘಾನಾ ರಾಷ್ಟ್ರಗಳಿಗೆ ಸಹಾಯವನ್ನು ಮಾಡ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಇಂಡಿಯನ್ ಡಯಸ್ಪೋರಾ ಅಂತ ಕರಿತೀವಿ. ಅಂದ್ರೆ ಭಾರತೀಯ ಅನಿವಾಸಿ ಭಾರತೀಯರು ಏನಿದ್ದಾರೆ ಘಾನಾ ರಾಷ್ಟ್ರದಲ್ಲಿ ಅರೌಂಡ್ 15,000 ಅಥವಾ 15,000ಕ್ಕೂ ಹೆಚ್ಚು ಭಾರತೀಯ ನಿವಾಸಿಗಳು ಅಲ್ಲಿ ವಲಸೆಯನ್ನ ಅಥವಾ ಅಲ್ಲಿ ಒಂದು ಜೀವನವನ್ನ ನಡೆಸ್ತಾ ಇದ್ದಾರೆ. ಸೊ ಈ ಎಲ್ಲಾ ದೃಷ್ಟಿಗಳಿಂದಾಗಿ ಭಾರತ ಮತ್ತು ಘಾನಾ ರಾಷ್ಟ್ರಗಳು ಉತ್ತಮವಾದಂತಹ ಒಂದು ದ್ವಿಪಕ್ಷೀಯ ಸಂಬಂಧ ಅಂದ್ರೆ ತಪ್ಪಾಗ್ಲಾರ್ದು. ಅಂಡ್ ಭಾರತಕ್ಕೆ ಘಾನಾ ಏನ್ ಇಂಪಾರ್ಟೆಂಟ್ ಅಂತ ಬಂದಾಗ ಮುಖ್ಯವಾಗಿ ಇದೊಂದು ಪಶ್ಚಿಮ ಆಫ್ರಿಕಾಗೆ ಒಂದು ಗೇಟ್ ವೇ ಅಂತ ಕರಿತೀವಿ. ಅಂದ್ರೆ ಯೂಶಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಶ್ಚಿಮ ಏನು ಆಫ್ರಿಕಾ ಇದೆ, ಒನ್ ಆಫ್ the mineral ಹೆಚ್ಚು ಲೈಕ್ ಅಂದ್ರೆ ರಿಸೋರ್ಸ್ ಇರುವಂತಹ ಅಂಡ್ ಏನು ಲೈಕ್ ಪ್ರಪಂಚದ ಒಂದು ಅಭಿವೃದ್ಧಿನಲ್ಲಿ ಬಹು ದೊಡ್ಡ ಒಂದು ಪಾತ್ರವನ್ನು ವಹಿಸುವಂತಹ ಒಂದು ರೀಜನ್ ಆಗಿರುತ್ತೆ. ಸೊ ಅದರಿಂದಾಗಿ ಘಾನಾಗೆ ನಾವು ಆಕ್ಸೆಸ್ ಪಡೆಯೋದ್ರ ಮೂಲಕ ಅದರ ಸುತ್ತಮುತ್ತ ಇರುವಂತಹ ರಾಷ್ಟ್ರಗಳಿಗೂ ಕೂಡ ನಮ್ಮ ನಮ್ಮ ಒಂದು ಮಹತ್ವವನ್ನ ಅಥವಾ ನಮ್ಮ ಒಂದು ಕಾರ್ಯತಂತ್ರವನ್ನು ನಾವು ಲೈಕ್ ಏನು ಚದರಿಸಬಹುದು. ಅದರಿಂದಾಗಿ ನಮಗೆ ಇದೊಂದು ಗೇಟ್ ವೇ ಆಗಿ ವರ್ಕ್ ಮಾಡುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಕನಾಮಿಕ್ ಕೋಆಪರೇಷನ್ ಅಂತ ಕರಿತೀವಿ. ಎರಡು ಕೂಡ ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರಗಳಾಗಿರೋದ್ರಿಂದಾಗಿ ಎಕನಾಮಿ ವೈಸು ಆಗಿರ್ಬೋದು ಅಂಡ್ ಸ್ಟ್ರಾಟಜಿಕ್ ಆಗಿರ್ಬೋದು ಅಥವಾ ಭದ್ರತೆಗಳಿಗೆ ಒಂದು ಕೋಆಪರೇಷನ್ಗಳಾಗಿರ್ಬೋದು ಅಂಡ್ ಅಭಿವೃದ್ಧಿಯಾಗಿ ಪಾಲುದಾರಿಕೆ ಹೊಂದಿರುವಂಥದ್ದು ಅಥವಾ ಸೌತ್ ಸೌತ್ ಕೋಆಪರೇಷನ್ ಅಂತ ಕರಿತೀವಿ. ಅಂಡ್ ಲಸಿಕೆ ಅಭಿವೃದ್ಧಿಗಳಂತ ಕರಿತೀವಿ. ಮುಖ್ಯವಾಗಿ ಭಾರತದಿಂದ ಲಸಿಕೆಗಳನ್ನ ಈ ಘಾನಾ ರಾಷ್ಟ್ರಗಳಿಗೆ ಅಥವಾ ಪಶ್ಚಿಮದ ಆಫ್ರಿಕಾದ ರಾಷ್ಟ್ರಗಳಿಗೆ ಹೆಚ್ಚು ಹೆಚ್ಚು ಎಕ್ಸ್ಪೋರ್ಟ್ ಅನ್ನ ಮಾಡಲಾಗುತ್ತೆ. ಅಂಡ್ ಬಹುಪಕ್ಷೀಯವಾದಂತಹ ಮಲ್ಟಿಲ್ಯಾಟ್ರಲ್ ಅಂಡ್ ಏನು ರಾಜತಾಂತ್ರಿಕವಾದಂತಹ ಹೊಂದಾಣಿಕೆಗಳಿಗಾಗಿ ಅಂಡ್ ಸಾಂಸ್ಕೃತಿಕವಾಗಿ ಅಥವಾ ವಲಸಿಗರಿಗೆ ಸಂಬಂಧಪಟ್ಟಾಗಿ ಒಂದಷ್ಟು ಸಂಬಂಧಗಳನ್ನು ಕೂಡ ನಮಗೆ ಭಾರತಕ್ಕೆ ಘಾನಾ ಅನ್ನುವಂತಹ ರಾಷ್ಟ್ರ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದಕ್ಕೆ ಮುಂಚೆನೂ ಕೂಡ ಆಲ್ರೆಡಿ ಲೈಕ್ ಚೀನಾ ಕೂಡ ಆಫ್ರಿಕಾ ಖಂಡದ ಮೇಲೆ ಹೆಚ್ಚಿನ ಒಂದು ಕೇಂದ್ರವನ್ನು ಗಮನ ಹರಿಸ್ತಾ ಇದೆ. ಏಕೆಂದ್ರೆ ಮುಖ್ಯವಾಗಿ ನೆಕ್ಸ್ಟ್ ಯಾವ್ದಾದ್ರು ಒಂದು ನಿಮ್ಗೆಲ್ಲ ಗೊತ್ತಿರೋ ಹಾಗೆ 21ನೇ ಕಾಂಟಿನೆಂಟ್ ಅನ್ನುವಂಥದ್ದು ಅದು ಏಷ್ಯನ್ ಕಾಂಟಿನೆಂಟ್ ಅಂತ ಅಥವಾ ಏಷ್ಯನ್ ಸೆಂಚುರಿ ಅಂತ ಕರೀತಾರೆ. ಸೊ ಅದೇ ರೀತಿಯಲ್ಲಿ 22ನೇ ಶತಮಾನವನ್ನ ಆಫ್ರಿಕನ್ ಸೆಂಚುರಿ ಅಂತ ಆಲ್ರೆಡಿ ಎಷ್ಟೋ ಜನ ಪ್ರಿಡಿಕ್ಟ್ ಅನ್ನ ಮಾಡಿದ್ದಾರೆ. ಯಾಕೆಂದ್ರೆ ಅಮೆರಿಕ ಆಗಿರ್ಬೋದು, ಯುರೋಪ್ ಆಗಿರ್ಬೋದು, ಏಷ್ಯಾಗಳಾಗಿರ್ಬೋದು, ಇವೆಲ್ಲವೂ ಕೂಡ 21ನೇ ಶತಮಾನ ತಮ್ಮ ಮೆಚುರಿಟಿಯನ್ನು ಅನುಭವಿಸ್ತವೆ. ಬಟ್ 22ನೇ ಶತಮಾನದಲ್ಲಿ ಆಫ್ರಿಕಾ ಇಡೀ ವರ್ಲ್ಡನ್ನೇ ರೂಲ್ ಮಾಡುತ್ತೆ ಅನ್ನುವಂತಹ ಪ್ರಿಡಿಕ್ಷನ್ಗಳು ಕೂಡ ಇದಾವೆ. ಆ ನೆಲೆಗಟ್ಟಿನಲ್ಲಿ ನಮ್ಮ ಈಗಿನ ಒಂದು ಅಭಿವೃದ್ಧಿಗೆ ಬೇಕಾಗಿರುವಂತಹ, ಮುಂದಿನ ಒಂದು ಕೋಆಪರೇಷನ್ಗೆ ಬೇಕಾಗಿರುವಂತಹ ಒಂದಷ್ಟು ಅಂಶಗಳನ್ನ, ಪ್ರಿಪರೇಷನ್ಸ್ ಅನ್ನ ನಾವು ಈಗಲಿಂದ ಶುರು ಮಾಡ್ಕೋಬೇಕಾಗತ್ತೆ. ಸೊ ಈ ರಾಷ್ಟ್ರ ನಾವು ಬೆಳೆಯೋದ್ರ ಜೊತೆಗೆ ಈ ರೀತಿಯಾದಂತಹ ರಾಷ್ಟ್ರಗಳನ್ನು ಕೂಡ ಬೆಳೆಯೋದಕ್ಕೆ ಅವಕಾಶವನ್ನು ಕೊಡೋದ್ರ ಮೂಲಕ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಕೋಆಪರೇಷನ್ ಅಂದ್ರೆ ಹೇಗಿರಬೇಕು, ಬೈಲ್ಯಾಟ್ರಲ್ ಕೋಆಪರೇಷನ್ ಅಂದ್ರೆ ಹೇಗಿರಬೇಕು, ಅಂಡ್ ಏನು ವಸುದೈವ ಕುಟುಂಬಕಂ ಅನ್ನುವಂಥದ್ದು ಭಾರತದ ಒಂದು ಲೈಕ್ ರಾಜತಾಂತ್ರಿಕತೆಗೆ ಸಂಬಂಧಪಟ್ಟಂತಹ ಧ್ಯೇಯವಾಕ್ಯವಾಗಿರುತ್ತೆ. ಅಂದ್ರೆ ಇಡೀ ಪ್ರಪಂಚವೇ ಒಂದು ಕುಟುಂಬ ಅನ್ನೋ ರೀತಿಯಲ್ಲಿ ತಾನು ಮಾತ್ರ ಬೆಳೆದೇ ಸಾಲದು, ತನ್ನ ಕುಟುಂಬದ ಸದಸ್ಯರು ಕೂಡ ಬೆಳಿಬೇಕು ಅನ್ನುವಂತಹ ಒಂದು ಹಂಬಲವನ್ನು ಹೊಂದಿರುವಂತಹ ಭಾರತಕ್ಕೆ ಈ ರೀತಿಯಾದಂತಹ ಬೈಲ್ಯಾಟ್ರಲ್ ರಿಲೇಷನ್ಸು ಅಥವಾ ದ್ವಿಪಕ್ಷೀಯ ಸಂಬಂಧಗಳು ಸೊ ತುಂಬಾನೇ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ. Thank you.